H one B visa ಪಡೆಯೋದಕ್ಕಾಗಿ ಕಂಪನಿಗಳು ನೂರು ಸಾವಿರ ಡಾಲರ್ ಅಂದ್ರೆ ಒಂದು ಲಕ್ಷ ಡಾಲರ್ ಪಾವತಿಸಬೇಕಾದ ಪರಿಸ್ಥಿತಿ ಬಂದಿದೆ.
ಎಪ್ಪತ್ತೆರಡು ಶೇಕಡ H ಒನ್ ಬಿ ವೀಸಾಗಳನ್ನ ಭಾರತೀಯರಿಗೆ ನೀಡಲಾಗ್ತಿದೆ. ನಿಜವಾಗಿ ಆಗಬೇಕಾಗಿದ್ದೇನು? ಆ ಕಂಪನಿಗಳು ಹೇಳಬೇಕಿತ್ತು, ನಾವು ಇಂಡಿಯನ್ ಟ್ಯಾಲೆಂಟ್ ಮೇಲೆ ತುಂಬಾ ಅವಲಂಬಿತರಾಗಿದ್ದೀವಿ, ನೀವು ಹೀಗೆಲ್ಲ ಮಾಡೋದ್ರಿಂದ ನಮ್ಮ ಕಾಸ್ಟ್ ಹೆಚ್ಚಾಗತ್ತೆ ಅಂತ. ನಾವು ಮರೆತು ಬಿಟ್ಟಿದ್ದೀವಿ, ಎಲ್ಲರನ್ನೂ ಪರಕೀಯರಂತೆ ಕಾಣುವವನು ಭಾರತವನ್ನು ಕೂಡ ಹಾಗೆ ನೋಡ್ತಾನೆ. ಯಾರಿಗೂ ಬೇಡವಾದವನು, ತನ್ನ ಸ್ವಾರ್ಥಕ್ಕಷ್ಟೇ ಬದ್ಧನಾದವನು ಭಾರತಕ್ಕೆ ಮಾತ್ರ ಬೇಕಾದವನು ಹೇಗಾಗ್ತಾನೆ? ಪ್ರಶ್ನೆ ಏನಂದ್ರೆ, ನಮ್ಮ ಸ್ವಂತ ಕಾಲುಗಳಲ್ಲಿ ಶಕ್ತಿ ಯಾಕಿಲ್ಲ? ನಮ್ಮದೇ ರೀತಿಯಲ್ಲಿ ನಡೆಯೋ ತಾಕತ್ತು ಯಾಕಿಲ್ಲ? ನಮ್ಮ ದೇಶದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಪ್ರತಿಭಾಪಲಾಯನ ಅನಿವಾರ್ಯವಾಗಿ ಬಿಟ್ಟಿದೆ. ಮತ್ತೆ ಅವರಿಗೆ ಹೇಳ್ತೀವಿ, ಇವರೆಲ್ಲ ಟ್ರೇಟರ್ಸ್, ಬ್ರೈನ್ ಡ್ರೈನ್ ಆಗ್ತಿದೆ ಅಂತ. ಆದರೆ ಅವರು ಪಲಾಯನ ಮಾಡೋದಕ್ಕೆ ಕಾರಣವಾಗಿದ್ದಾದ್ರೂ ಏನು ಅನ್ನೋದನ್ನ ಮೊದಲು ಹೇಳಿ. ಇಲ್ಲಿದ್ಕೊಂಡಾದ್ರೂ ಏನ್ ಮಾಡ್ತಾರೆ? ಒಬ್ಬ ಪ್ರತಿಭಾಶಾಲಿ ಯುವಕನಿಗೆ ಇಲ್ಲಿ ಏನಾಗ್ತಿದೆ ಅಂತ ಕೇಳ್ನೋಡಿ. ಎಲ್ಲರೂ ಕೇವಲ ಪ್ರಜೆ ಮಾತ್ರ ಆಗಿದ್ದಾರೆ. ಪ್ರಜೆಗಳ ಕೈಯಲ್ಲಿ ಯಾವ ಶಕ್ತಿನೂ ಇಲ್ಲ. ಅವರಲ್ಲಿ ತುಂಬಾ ಯೋಗ್ಯತೆ ಇರಬಹುದು, ನಾನು ಭಾರತವನ್ನು ಬದಲಾಯಿಸಬೇಕು ಅನ್ನೋ ಆಸೆ ಇರಬಹುದು. ಆದರೆ ಹೇಗೆ ಬದಲಾಯಿಸ್ತಾನೆ? ಭಾರತೀಯ ಯುವ ಪ್ರತಿಭೆಯಲ್ಲಿ ಒಂದು ರೀತಿಯ ಅಸಹಾಯಕತೆ ಇದೆ. ಹಾಗಾಗಿ ಅವರು ನಮ್ಮ ಕೈ ತಿರುಸ್ತಾ ಇದ್ದಾರೆ. ಅವರಿಗೆ ಗೊತ್ತಿದೆ, ಇಲ್ಲಿನ ಯುವಕರು ಅಸಹಾಯಕರು, ಇನ್ನೇನ್ ಮಾಡ್ತಾರೆ? ಬಂದ್ರೆ ಅಮೆರಿಕಾಗೆ ಬರಬೇಕು. ನಾನ್ ಕೇಳ್ತೀನಿ, ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷಗಳಾದ್ಮೇಲೂ ನಮಗೆ ಅವರ ಕಡೆ ಮುಖ ಮಾಡಬೇಕಾದ ಪರಿಸ್ಥಿತಿ ಯಾಕಿದೆ? ಒಟ್ನಲ್ಲಿ ಹೇಳ್ಬೇಕಂದ್ರೆ ನಿಜವಾದ ಸಾಮರ್ಥ್ಯಕ್ಕೆ ಇನ್ನಾವುದೇ ಪರ್ಯಾಯ ಇರಲಾರದು.
ಆಚಾರ್ಯ ಜಿ, ನಂದೊಂದು ಪ್ರಶ್ನೆ ಇದೆ. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. H one B visa ಪಡೆಯೋದಕ್ಕಾಗಿ ಕಂಪನಿಗಳು ನೂರು ಸಾವಿರ ಡಾಲರ್ ಅಂದ್ರೆ ಒಂದು ಲಕ್ಷ ಡಾಲರ್ ಪಾವತಿಸಬೇಕಾದ ಪರಿಸ್ಥಿತಿ ಬಂದಿದೆ. ಇದರಿಂದ ಬೆಂಗಳೂರು, ಪುಣೆಯಂತಹ ಸಿಟಿಗಳಲ್ಲಿರೋ ನನ್ನ ಕೆಲವು ಸ್ನೇಹಿತರಿಗೆ ತುಂಬಾ ಆತಂಕವಾಗಿದೆ. ಅಲ್ಲಿ ಹೋಗಿ ಕೆಲಸ ಮಾಡಬೇಕನ್ನೋದು ಅವರ ಕನಸಾಗಿತ್ತು. ಮತ್ತು ಅಲ್ಲಿ ಈಗಾಗಲೇ ಕೆಲಸ ಮಾಡುತ್ತಿರೋರು ಅವರು ಇವರಿಗಿಂತಲೂ ಹೆಚ್ಚು ಸ್ಟ್ರೆಸ್ಡ್ ಆಗಿದ್ದಾರೆ. ಈಗ ಈ ಪೊಲಿಟಿಕಲ್ ಡಿಸಿಷನ್ ಅನ್ನ ನಾವು ಯಾವ ದೃಷ್ಟಿಯಿಂದ ನೋಡಬೇಕು?
ನಾನು ನೋಡ್ತಿರೋದು ಈ ಮಹಾನುಭಾವರು ಕೂಡ ನಮ್ಮ I T ಟೀಮಿನವರೇ. ಇವರಿಗ್ಯಾಕೆ ಇಷ್ಟೊಂದು ಚಿಂತೆ ಆಗ್ತಿದೆ? ಅಮೆರಿಕಾದ H one B visa ಈಗ ಒಂದು ಲಕ್ಷ ಡಾಲರ್ ಆಗಿದೆ ಅಂತ. ಅಲ್ಲ ಬ್ರದರ್, ಅದು ಅವನ ದೇಶ, ಅವನು ಮಾಡ್ತಾನೆ ಬಿಡಿ. ಇದರ ಬಗ್ಗೆ ನಾವು ಯಾಕೆ ಮಾತಾಡಬೇಕು? ಅಮೆರಿಕಾದಲ್ಲಿ ಅವನ ಅಪ್ರೂವಲ್ ರೇಟಿಂಗ್ ತುಂಬಾನೇ ಚೆನ್ನಾಗಿದೆ. ಅವನು ಪ್ರಜಾಪ್ರಭುತ್ವದ ನಿಯಮದಂತೆ ಚುನಾಯಿತನಾಗಿ ಬಂದಿದ್ದಾನೆ. ಜನ ಅವನಿಗೆ ವೋಟ್ ಹಾಕಿ ಆಯ್ಕೆ ಮಾಡಿದ್ದಾರೆ. ಮೊದಲ ಸಲ ಅಲ್ಲ, ಎರಡನೇ ಬಾರಿಯೂ ಆರಿಸಿದ್ದಾರೆ. ಕಂಪ್ಲೇಂಟ್ ಮಾಡೋಕೆ ನಾವ್ಯಾರು? ಅದು ಅವನ ದೇಶ. ತನ್ನ ರಾಷ್ಟ್ರೀಯ ಹಿತಾಸಕ್ತಿಯ ಬಗ್ಗೆ ಅವನು ಯೋಚಿಸ್ತಾನೆ. ಅದೊಂದು ಸೌವರೆನ್ ಕಂಟ್ರಿ. ಬದಲಾಗಿ ನಾವು ಕೇಳ್ಕೋಬೇಕು, ನಾವು ಮಾಡ್ತಿರೋದೇನು? ನಾವು ಏನು ಮಾಡ್ತಿದ್ದೀವಿ? ನಾವು ಯಾಕೆ ಯಾರನ್ನೋ ಅವಲಂಬಿಸಿ ಇರಬೇಕು?
ನಿಜವಾಗಿ ಗಲಿಬಿಲಿ ಆಗಬೇಕಾಗಿದ್ದು ಅಮೆರಿಕಾದಲ್ಲಿ. ಅವರ ಕಂಪನಿಗಳು ಗೋಗರಿಬೇಕಿತ್ತು, ಶೇಕಡ ಎಪ್ಪತ್ತೆರಡರಷ್ಟು H ಒನ್ ಬಿ ವೀಸಾಗಳನ್ನ ಭಾರತೀಯರಿಗೆ ಕೊಡಲಾಗತ್ತೆ. ನಿಜವಾಗಿ ಆಗಬೇಕಾಗಿದ್ದು ಏನಂದರೆ, ಅವರ ಕಂಪನಿಗಳು ಹೇಳಬೇಕಿತ್ತು, ನಾವು ಭಾರತೀಯ ಪ್ರತಿಭೆಗಳ ಮೇಲೆ ತುಂಬಾ ಅವಲಂಬಿತರಾಗಿದ್ದೀವಿ, ನೀವೇನು ಮಾಡಿದ್ರಿ, ಇದರಿಂದ ನಮ್ಮ ಕಾಸ್ಟ್ ಹೆಚ್ಚಾಗತ್ತೆ ಅಂತ. ಆಗಬೇಕಾಗಿದ್ದು ಅದು. ಆದ್ರೆ ಹಾಗಾಗಲಿಲ್ಲ. ನಿಜವಾಗಲೂ ಹೇಗಾಗಿದೆ ಅಂದ್ರೆ, ನಿಮ್ಮ ಸ್ನೇಹಿತರಲ್ಲಿ ಮತ್ತು ನಿಮ್ಮಲ್ಲೇ ತಳಮಳ ಶುರುವಾಗಿ ಬಿಟ್ಟಿದೆ. ತಳಮಳ ಯಾಕೆ ಶುರುವಾಯಿತು? ಯಾಕಂದ್ರೆ H one B visa ಅನ್ನೋದು ಗ್ರೀನ್ ಕಾರ್ಡ್ಗೆ, ಅಂದರೆ ಪರ್ಮನೆಂಟ್ ರೆಸಿಡೆನ್ಸಿಗೆ ದಾರಿಯಾಗತ್ತೆ ಮತ್ತು ಆ ಗ್ರೀನ್ ಕಾರ್ಡ್ ಸಿಟಿಸನ್ಶಿಪ್ಗೆ ದಾರಿಯಾಗತ್ತೆ. ಇಷ್ಟೇ ಇರೋದು ವಿಷಯ. ವಿಷಯ ಇಷ್ಟೇ. ಮತ್ತು ಈ ಎಲ್ಲದರಲ್ಲೂ ಗ್ಯಾರಂಟರ್ ಯಾರು ಆಗ್ತಾರೆ? ಪಾಪ ಎಂಪ್ಲಾಯರ್. ಹೌದು ರೀ, ನಾನು ತುಂಬಾ ಒಳ್ಳೆಯ ಎಂಪ್ಲಾಯರಿ, ಪ್ಲೀಸ್ ನಮ್ಮನ್ನ ಕಳಿಸಿಕೊಡ್ರಿ. ಇದೇನಾಯ್ತು? ಎಂಟತ್ತು ವರ್ಷ ಕಳೆಯುವುದರೊಳಗೆ ಪಾಸ್ಪೋರ್ಟೇ ಬದಲಾಗಿ ಬಿಡ್ತಾ? ಒಳ್ಳೆ ಎಂಪ್ಲಾಯ್ ಬಿಡಿ, ಒಳ್ಳೆ ನಾಗರಿಕರು ಆಗ್ಲಿಲ್ಲ. ಅವನು ನೋಡಿಕೊಳ್ಳಲಿ ಬಿಡಿ, ನಮ್ಮದು ಸ್ವಾಧೀನ ದೇಶ. ನಮ್ಮ ನೀತಿಗಳಲ್ಲಿ ಬೇರೆ ಯಾರೋ ಬಂದು ಹ್ಮ್ ತಲೆ ಹಾಕೋದು, ಇದು ಮಾಡಿ ಅದು ಮಾಡಿ ಅಂತ ಹೇಳೋದು ನಮಗೆ ಇಷ್ಟವಾಗತ್ತಾ? ಈಗ ಟ್ರಂಪ್ ತಲೆ ಹಾಕೋಕೆ ಪ್ರಯತ್ನಿಸುತ್ತಿದ್ದಾನಲ್ಲ, ನಮ್ಮ ಕಾರ್ಗಳಿಗೆ ಮತ್ತು ನಮ್ಮ ಅಗ್ರೋ ಪ್ರಾಡಕ್ಟ್ಗಳಿಗೆ ನಿಮ್ಮ ಇಡೀ ಮಾರ್ಕೆಟ್ ಬೇಕು, ಹಾಗಾಗಿ ನಿಮ್ಮ ಟ್ಯಾರಿಫ್ಗಳನ್ನ ಕಡಿಮೆ ಮಾಡಿ ಅಂತ, ಅದು ನಮಗೆ ಇಷ್ಟವಾಗ್ತಿದೆಯಾ? ನಾವೇನು ಹೇಳ್ತಿದ್ದೀವಿ? ಇಲ್ಲ, ನೀವು ಅಗ್ಗದ ದರದಲ್ಲಿ ಇಲ್ಲಿ ಬಂದು ನಿಮ್ಮ ಅಗ್ರಿಕಲ್ಚರಲ್ ವಸ್ತುಗಳನ್ನು ಮಾರಿದ್ರೆ ನಮ್ಮ ರೈತರ ಗತಿ ಏನು? ನಮಗೆ ಇಷ್ಟವಾಗಲ್ಲ ಅಲ್ವಾ? ನೀವು ನಿಮ್ಮ ಗಾಡಿಗಳನ್ನ ಇಲ್ಲಿ ತಂದು ಮಾರಾಟ ಮಾಡಿದ್ರೆ ನಮ್ಮ ಡೊಮೆಸ್ಟಿಕ್ ಕಾರ್ ಮ್ಯಾನುಫ್ಯಾಕ್ಚರರ್ಸ್ ವ್ಯವಹಾರನೇ ನಿಂತು ಹೋಗುತ್ತೆ. ನಮಗೆ ಇಷ್ಟ ಆಗ್ತಿಲ್ಲ. ನಾವು ಪದೇ ಪದೇ ಇದನ್ನೇ ಹೇಳ್ತಿದ್ದೀವಿ. ಇದು ನಮ್ಮ ದೇಶ, ನಮಗೆ ಇಷ್ಟ ಬಂದಂತೆ ನಾವು ನಡ್ಕೋತೀವಿ ಮತ್ತು ನಾವು ಹೇಳೋದು ಸಂಪೂರ್ಣ ಸರಿ ಇದೆ. ಹಾಗಿದ್ರೆ ಟ್ರಂಪ್ ಮಾಡ್ತಿರೋದು ಕೂಡ ಸರಿನೇ ಇದೆಯಲ್ವಾ? ನಾನು ಭಾರತಕ್ಕೆ ಬಂದು ಏನೋ ಮಾಡ್ತೀನಿ ಅಂತ ಅವನು ಹೇಳ್ತಿಲ್ಲ. ಅವನು ಹೇಳ್ತಿರೋದು ನೀವು ಅಮೆರಿಕಾಗೆ ಬಂದ್ರೆ ನಾನು ಈ ನಿಯಮಗಳನ್ನ ಮಾಡ್ತೀನಿ ಅಂತ. ನನ್ನ ಪ್ರಶ್ನೆ ಏನಂದ್ರೆ, ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷಗಳಾದ್ಮೇಲೂ ನಮಗೆ ಅಲ್ಲಿಗೆ ಹೋಗುವುದನ್ನೇ ಎದುರು ನೋಡಬೇಕಾದ ಪರಿಸ್ಥಿತಿ ಯಾಕಿದೆ? ಇವತ್ತಿಗೂ ಕೂಡ ನಿಮ್ಮಂತಹ ಪ್ರತಿಯೊಬ್ಬ ಓದಿದವನು ಅಮೆರಿಕಾಗೆ ಓಡಿ ಹೋಗುವ ಕನಸು ಯಾಕೆ ಕಾಣ್ತಾನೆ? ಈ ಪರಿಸ್ಥಿತಿ ಯಾಕಿದೆ ಹೇಳಿ? ಯಾಕೆ ನಮ್ಮ ಬೆಂಗಳೂರಿನಲ್ಲಿ ಮತ್ತು ಹೈದರಾಬಾದ್ನಲ್ಲಿ ತಳಮಳ ಶುರುವಾಗಿದೆ ಹೇಳಿ?
ಈ ಅನಿವಾರ್ಯತೆ ಯಾಕೆ ಬಂತು ಮತ್ತು ನಾವು ಎಕ್ಸ್ಪೋರ್ಟರ್ ಅಂತ ಅಂದುಕೊಳ್ಳಿ. ಭಾರತ ಕೇವಲ ಎರಡೇ ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡತ್ತೆ. ಒಂದು, ರಾ ಮಟೀರಿಯಲ್ ರೀತಿಯಲ್ಲಿರೋ, ಯಾವುದೇ ವ್ಯಾಲ್ಯೂ ಅಡಿಷನ್ ಇಲ್ಲದೆ ಇರೋ ಅನ್ಪ್ರೊಸೆಸ್ಡ್ ವಸ್ತುಗಳು, ಉದಾಹರಣೆಗೆ ಮಿನರಲ್ಸ್ ಇತ್ಯಾದಿ. ಇಲ್ಲ ಅಂದ್ರೆ ನಾವು ಎಕ್ಸ್ಪೋರ್ಟ್ ಮಾಡೋದು I T ಸರ್ವಿಸ್ಗಳನ್ನ. ಯಾವ ಎಕ್ಸ್ಪೋರ್ಟರ್ ಆದರೂ ಅವನ ಹತ್ತಿರ ಆಲ್ಟರ್ನೇಟಿವ್ ಮಾರ್ಕೆಟ್ಸ್ ಕೂಡ ಇದ್ದೇ ಇರತ್ತೆ. ಇರತ್ತೋ ಇಲ್ವೋ? ಇಲ್ಲದಿದ್ರೆ ನೀವ್ಯಾವ ಸೀಮೆ ವ್ಯಾಪಾರಿ? ಬರೀ ಕೊಳ್ಳುವವರು ಇರೋ ವ್ಯಾಪಾರವನ್ನ ನೀವು ಏನಂತ ಕರೀತೀರಾ? ಅಂತಹ ವ್ಯಾಪಾರಿಯ ತಲೆಯ ಮೇಲೆ ಯಾವಾಗಲೂ ತೂಗುಗತ್ತಿ ನೇತಾಡ್ತಾ ಇರುತ್ತಲ್ವಾ? ಒಬ್ಬನೇ ಕೊಳ್ಳುವವನು ಇದ್ರೆ ಅವನ ಆಸರೆಯ ಮೇಲೆ ಬದುಕಬೇಕಾಗತ್ತೆ. ಅದೇ ಈಗ ಆಗ್ತಿರೋದು. ಮತ್ತು ಒಬ್ಬನೇ ಕೊಳ್ಳುವವ ಯಾಕಿದ್ದಾನೆ? ಯಾಕಂದ್ರೆ ನಮ್ಮಲ್ಲಿ ಬಾಸ್ಕೆಟ್ ಆಫ್ ಆಫರಿಂಗ್ಸ್ ಅಂದ್ರೆ ನಾವು ಟ್ರೇಡ್ ಮಾಡೋದಕ್ಕೆ ಇರೋ ವಸ್ತುಗಳ ಪಟ್ಟಿ ತುಂಬಾ ಚಿಕ್ಕದು. ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಏನನ್ನೂ ಮಾಡ್ತಿಲ್ಲ. ಜಗತ್ತಿನ ಶೇಕಡ ಹದಿನೇಳರಷ್ಟು ಜನಸಂಖ್ಯೆ ಭಾರತದಲ್ಲಿದೆ. ಆದರೆ ಇಂಟರ್ನ್ಯಾಷನಲ್ ಟ್ರೇಡ್ನಲ್ಲಿ ಭಾರತದ ಪಾಲು ಕೇವಲ ಮೂರು ಪ್ರತಿಶತ. ಚೀನಾದು ಶೇಕಡ ಇಪ್ಪತ್ತು. ಎರಡೂ ದೇಶಗಳ ಜನಸಂಖ್ಯೆ ಮಾತ್ರ ಅಷ್ಟೇ. ಒಂದು ವೇಳೆ ನಮ್ಮ ಹತ್ತಿರ ಎಕ್ಸ್ಪೋರ್ಟ್ ಮಾಡೋಕೆ ತುಂಬಾ ವಸ್ತುಗಳು ಇರುತ್ತಿದ್ರೆ ಇಷ್ಟು ಸಮಸ್ಯೆ ಆಗ್ತಿರಲಿಲ್ಲ. ಈಗಿರೋ ದೊಡ್ಡ ಸಮಸ್ಯೆ ಏನೆಂದ್ರೆ ನಮಗೆ ಡಾಲರ್ ಕೂಡ ಬೇಕಲ್ವಾ? ಡಾಲರ್ ಹಣ ಅನ್ನೋ ಕಾರಣಕ್ಕಲ್ಲ, ಅದು ಫಾರಿನ್ ಕರೆನ್ಸಿ ಅನ್ನೋ ಕಾರಣಕ್ಕೆ. ಆ ಡಾಲರ್ ಇಲ್ಲದಿದ್ರೆ ಆಯಿಲ್ ಎಲ್ಲಿಂದ ಖರೀದಿಸ್ತೀರಿ? ಫಾರಿನ್ ರಿಸರ್ವ್ಸ್ನ ಕ್ರೈಸಿಸ್ ಆಗತ್ತೆ. ತೊಂಬತ್ತೊಂದರಲ್ಲೊಮ್ಮೆ ಹಾಗೆ ಆಗಿತ್ತು. ಆಮೇಲೆ ಅಯ್ಯೋ ಫಾರೆಕ್ಸ್ನ ಸಮಸ್ಯೆ ಬಂತು ಅಂತ ಹೇಳ್ತೀವಿ. ಆದರೆ ಬೇರೆ ಬೇರೆ ಕಡೆಗಳಿಂದ ಡಾಲರ್ ಬರ್ತಾ ಇದ್ರೆ ಆ ಸಮಸ್ಯೆ ಆಗ್ತಿರಲಿಲ್ಲ. ನೀವು ಬಹಳಷ್ಟು ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ. ಈಗ ಡಾಲರ್ ಎಲ್ಲಿಂದ ಬರುತ್ತೆ ಗೊತ್ತಾ? ಒಂದು ಐಟಿಯಿಂದ ಬರುತ್ತೆ, ಇಲ್ಲಾಂದ್ರೆ ರೆಮಿಟೆನ್ಸ್ನಿಂದ ಬರುತ್ತೆ. ಅವನೇನು ಮಾಡ್ತಾ ಇದ್ದಾನೋ ಅದನ್ನ ಮಾಡ್ಲಿ ಬಿಡಿ. ನಾವು ಇಲ್ಲಿ ಕೂತ್ಕೊಂಡು ಅವನೊಬ್ಬ ಹುಚ್ಚ ಅಂತ ಖಂಡಿತ ಹೇಳಬಹುದು. ನಾವು ಮಾತ್ರ ಅಲ್ಲ, ಅವನ ಅರ್ಧದಷ್ಟು ದೇಶವೇ ಹೇಳ್ತಾ ಇದೆ ಹುಚ್ಚ ಅಂತ. ಮತ್ತು ನಮಗೆ ಇದೂ ಗೊತ್ತು, ಏನಂದ್ರೆ ಈ ನೀತಿಗಳು ಮೀಡಿಯಂ ಟರ್ಮ್ನಲ್ಲಿ ಅಮೆರಿಕಕ್ಕೂ ಒಳ್ಳೆಯದಲ್ಲ ಅಂತ. ಆದರೆ ಆ ಮನುಷ್ಯನಿಗೆ ಮೀಡಿಯಂ ಟರ್ಮ್ ಬಗ್ಗೆ ಚಿಂತಿಸೋ ಅಗತ್ಯವೇ ಇಲ್ಲ. ಅವನಿಗೆ ಮುಂದಿನ ಮೂರು ವರ್ಷಗಳ ಬಗ್ಗೆ ಅಷ್ಟೇ ಚಿಂತೆ. ಯಾಕಂದ್ರೆ ಅಮೆರಿಕಾದಲ್ಲಿ ಮೂರನೇ ಬಾರಿ ಅಧ್ಯಕ್ಷರಾಗಕ್ಕಾಗಲ್ಲ ಮತ್ತು ಒಟ್ಟು ನಾಲ್ಕು ವರ್ಷದ ಅವಧಿ ಇರತ್ತೆ. ಅದರಲ್ಲಿ ಈಗ ಒಂದು ವರ್ಷ ಮುಗೀತಾ ಬಂತು. ಹಾಗಾಗಿ ಉಳಿತೆಷ್ಟು? ಆ ಮನುಷ್ಯ ಹೇಳ್ತಿದ್ದಾನೆ ಇನ್ನೊಂದು ಮೂರು ವರ್ಷ ಕೆಲಸ ಮಾಡೋದು, ನೊಬೆಲ್ ಪ್ರೈಸ್ ತಗೊಂಡು ಹೊರಟ್ಬಿಡೋದು, ಹೇಗೂ ಎಂಬತ್ತು ದಾಟಿದೀನಿ, ಉಳಿತೆಷ್ಟು? ನಾವು ಇಲ್ಲಿ ಕೂತ್ಕೊಂಡು ತುಂಬಾ ಅನ್ಯಾಯ ಆಗ್ತಿದೆ, ಹೀಗೆ ಮಾಡೋದು ತಪ್ಪು, ಟ್ರಂಪ್ ದೊಡ್ಡ ತಪ್ಪು ಮಾಡ್ತಿದ್ದಾನೆ ಅಂತೆಲ್ಲ ಖಂಡಿತ ಹೇಳಬಹುದು. ಆದರೆ ಅವನು ಏನೇ ಮಾಡ್ಲಿ, ಅದಕ್ಕೆ ಅಮೆರಿಕಾದ ಜನತೆ ಅವನಿಗೆ ಅಧಿಕಾರ ಕೊಟ್ಟಿರೋದ್ರಿಂದ ಮಾಡ್ತಿದ್ದಾನೆ. ಹಾಗಾಗಿ ಅವನು ಮಾಡಬಹುದು ಮತ್ತು ನಮಗೆ ಹೇಳೋಕೆ ಯಾವುದೇ ಅರ್ಹತೆ ಇಲ್ಲ. ಚುನಾವಣೆ ನಡೀತಾ ಇರಬೇಕಾದ್ರೂ ನಾವು ಇಲ್ಲಿ ಯಜ್ಞ ಹೋಮಗಳನ್ನ ಮಾಡಿ ಟ್ರಂಪ್ ಗೆಲ್ಲೋದು ತುಂಬಾನೇ ಅಗತ್ಯ ಅಂತ ಹೇಳಿದ್ವಲ್ಲ, ಅದನ್ನು ನಾವು ಮಾಡಬಾರದಿತ್ತಲ್ವಾ?
ಆಗ ನಮಗೆ ಟ್ರಂಪ್ ಯಾಕೆ ಇಷ್ಟ ಆದ ಅಂದ್ರೆ, ಯಾರ್ಯಾರು ಹೊರಗಿನವರಿದ್ದಾರೋ ಅವರೆಲ್ಲರನ್ನೂ ದೇಶದಿಂದ ಹೊರಹಾಕಬೇಕು ಅಂತ ಅವನು ಹೇಳ್ತಿದ್ದ. ಇದೇ ನಮಗೂ ಬೇಕಿತ್ತು. ಹಾಗಾಗಿ ನಮಗದು ಇಷ್ಟವಾಯಿತು. ನೋಡಿ, ರೈಟ್ ವಿಂಗ್ ರೆಸೊನೆನ್ಸ್ ಆಗ್ತಿದೆ ಅಂತ ಖುಷಿಪಟ್ವಿ. ಯಾರು ಎಲ್ಲರನ್ನೂ ಪರಕೀಯ ಅಂತ ತಿಳ್ಕೊಳ್ತಾರೋ ಅವರು ಭಾರತವನ್ನು ಕೂಡ ಪರಕೀಯ ಅಂತಾನೆ ತಿಳ್ಕೊಳ್ತಾರೆ ಅನ್ನೋದನ್ನ ಮರೆತು ಬಿಟ್ವಿ. ಯಾರಿಗೂ ಬೇಡದವನು, ಬರೀ ತನ್ನ ಸ್ವಾರ್ಥಕ್ಕೆ ಮಾತ್ರ ಬದ್ಧನಾದವನು ಭಾರತದ ಪರವಾಗಿರೋಕೆ ಹೇಗ್ ಸಾಧ್ಯ? ಹಾಗಾಗಿ ನೋಡಿ, ಅವನೀಗ ಭಾರತದ ಮೇಲೆಯೇ ಕತ್ತಿ ಮಸೀತಾ ಇದ್ದಾನೆ. ಈಗ ಮಾಡಿ ಟ್ರಂಪನ ಹೆಸರಲ್ಲಿ ಯಜ್ಞ ಮಾಡಿ, ಟ್ರಂಪೇಶ್ವರಾಯ ನಮಃ ಅಂತ. ನಾನು ಮತ್ತೆ ಹೇಳ್ತಿದ್ದೀನಿ, ನಮಗೆ ಸಿಟ್ಟು ಬರೋದಕ್ಕೆ ಯಾವುದೇ ಕಾರಣ ಇಲ್ಲ. ಪ್ರತಿಯೊಂದು ಸಾರ್ವಭೌಮ ದೇಶದಲ್ಲಿ ಪ್ರೀಮಿಯರ್ ಅಥವಾ ಹೆಡ್ ಅಥವಾ ಅಧ್ಯಕ್ಷರು ಯಾರಾಗಿರ್ತಾರೋ ಅವರು ತಮ್ಮ ದೇಶದ ಹಿತಕ್ಕಾಗಿಯೇ ಕೆಲಸ ಮಾಡೋಕೆಂದೇ ಆರಿಸಲ್ಪಟ್ಟಿರ್ತಾರೆ. ಅವನು ತನ್ನ ದೇಶದ ಹಿತಕ್ಕಾಗಿ ಕೆಲಸ ಮಾಡ್ತಿದ್ದಾನೆ, ಅದು ಅವನಿಗೆ ಸರಿ ಅಂತ ಅನ್ನಿಸ್ತಿದೆ. ನಿಜವಾಗಿ ಹೇಳಬೇಕಂದ್ರೆ ಅವನು ಮಾಡ್ತಿರೋದ್ರಲ್ಲಿ ಅವನ ದೇಶದ ಹಿತವೂ ಇಲ್ಲ. ನೀವು ಥಿಯೋರಿ ಆಫ್ ಕಾಂಪಿಟಿಟಿವ್ ಅಡ್ವಾಂಟೇಜ್ ಓದಿದೀರಾ? ಒಂದ್ ವೇಳೆ ಎರಡು ವಸ್ತುಗಳು ಉತ್ಪನ್ನವಾಗ್ತಿವೆ ಅನ್ಕೊಳ್ಳಿ, ಎ ಮತ್ತು ಬಿ. ನಾನೊಂದು ದೇಶ, ನೀವೊಂದು ದೇಶ ಅನ್ಕೊಳ್ಳಿ. ನಾನು ಭಾರತ, ನೀವು ಅಮೆರಿಕ. ಆಗ ಎ ಮತ್ತು ಬಿ ಎರಡೇ ವಸ್ತುಗಳನ್ನ ತಯಾರಿಸಬಹುದು. ಎ ಅನ್ನು ನಾನು ಕಡಿಮೆ ಬೆಲೆಗೆ ತಯಾರಿಸಬಹುದು ಮತ್ತು ಬಿ ಅನ್ನು ನೀವು ಕಡಿಮೆ ಬೆಲೆಗೆ ತಯಾರಿಸಬಹುದು. ಆಗ ಈ ಥಿಯೋರಿ ಏನ್ ಹೇಳತ್ತಂದ್ರೆ, ನಾನು ಎ ಅನ್ನು ಮಾತ್ರ ತಯಾರಿಸಬೇಕು ಮತ್ತು ನೀವು ಬಿ ಅನ್ನು ಮಾತ್ರ ತಯಾರಿಸಬೇಕು, ಮತ್ತು ನಾನು ಕೇವಲ ಎ ತಯಾರಿಸಿ ನಿಮಗೆ ಎಕ್ಸ್ಪೋರ್ಟ್ ಮಾಡಬೇಕು ಮತ್ತು ನೀವು ಕೇವಲ ಬಿ ತಯಾರಿಸಿ ನನಗೆ ಬಿ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋದ್ರಲ್ಲಿ ಇಬ್ಬರ ಹಿತವೂ ಅಡಗಿದೆ. ಇದರಲ್ಲಿ ಇಬ್ಬರಿಗೂ ಲಾಭವಿದೆ. ಆದರೆ ಈ ಸ್ವದೇಶಿ ವಿಚಾರ ಇದೆಯಲ್ಲ, ಇದರಲ್ಲಿ ಕೆಲವು ದೃಷ್ಟಿಕೋನಗಳು ಸರಿಯಾಗಿದ್ರು ಅದೇನ್ ಹೇಳುತ್ತೆ, ಅದು self contained, self dependent, isolated, island like economy. ಅದರಲ್ಲಿರೋ ಕನ್ಸೆಪ್ಟ್ ಏನು? ಅದರ ಪ್ರಕಾರ ಟ್ರೇಡ್ ಜಾಸ್ತಿ ಆಗಬಾರದು. ನೀವು ಎ ಮತ್ತು ಬಿ ಎರಡನ್ನೂ ನೀವೇ ತಯಾರಿಸಿ. ಒಂದ್ ವೇಳೆ ನಿಮಗೆ ಬಿ ಮಾಡೋಕೆ ಬರದಿದ್ರೂ ಸರಿ, ಅಥವಾ ಬಿ ನಿಮ್ಮಲ್ಲಿ ದುಬಾರಿ ಆದ್ರೂ ಸರಿ. ಅದೇ ರೀತಿ ನೀವು ಕೂಡ ನಿಮ್ಮ ಎ ಮತ್ತು ಬಿ ಎರಡನ್ನೂ ನೀವೇ ತಯಾರಿಸಿ. ನಿಮ್ಮಲ್ಲಿ ಎ ದುಬಾರಿ ಆದ್ರೂ ಸರಿ. ಇದ್ರಲ್ಲಿ ಇಬ್ಬರಿಗೂ ನಷ್ಟ ಇದೆ. ಯಾಕಂದ್ರೆ ಅವರಿಗೆ ಒಂದು ವಸ್ತುವನ್ನ ದುಬಾರಿಯಾಗಿ ಮಾಡಬೇಕಾಗಿ ಬರುತ್ತೆ, ನನಗೆ ಇನ್ನೊಂದು ವಸ್ತುವನ್ನ ದುಬಾರಿಯಾಗಿ ಮಾಡಬೇಕಾಗತ್ತೆ. ಇದಕ್ಕಿಂತ ನಾನು ಅಗ್ಗವಾಗಿ ಮಾಡ್ತಿದ್ದೆ, ಅವರು ಅಗ್ಗವಾಗಿ ಮಾಡ್ತಿದ್ರು, ನಾನು ಅವರಿಗೆ ಎಕ್ಸ್ಪೋರ್ಟ್ ಮಾಡ್ತಿದ್ದೆ, ಅವರು ನನಗೆ ಮಾಡ್ತಿದ್ರು, ಅದು ಇನ್ನೂ ಚೆನ್ನಾಗಿತ್ತು. ಟ್ರಂಪ್ ಮಾಡ್ತಿರೋ ಕೆಲಸ ಅಮೆರಿಕಾಗೂ ದುಬಾರಿಯಾಗಿ ಪರಿಣಮಿಸುತ್ತೆ ಮತ್ತು ಅಮೆರಿಕಾದಲ್ಲೂ ಕೂಡ ಅನ್ಎಂಪ್ಲಾಯ್ಮೆಂಟ್ ರೇಟ್ ಈಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗೋಕೆ ಶುರುವಾಗಿದೆ. ಈ ವಿಷಯ ಅಮೆರಿಕನ್ನರಿಗೂ ಕಷ್ಟ ಕೊಡತ್ತೆ, ಅದಕ್ಕಿನ್ನೂ ಸಮಯ ಬೇಕಾಗತ್ತೆ. ಮತ್ತು ಟ್ರಂಪ್ಗೆ ಸಮಯ ಎಲ್ಲಿದೆ? ಇಲ್ಲಿ ನನಗೆ ಸಮಯ ಇಲ್ಲ. ಹಾಗಾಗಿ ಸಮಯ ಹಿಡಿತಿದ್ರೆ ಹಿಡೀಲಿ.
ಹೇಳಿದ್ದು ಅರ್ಥವಾಗ್ತಿದೆಯಾ? ನಿಮ್ಮನ್ನ ನೀವು ಗಟ್ಟಿಯಾಗಿಸಿಕೊಳ್ಳಿ. ಬೇರೆಯವರ ಬಗ್ಗೆ ದೂರು ಹೇಳೋದ್ರಿಂದ ಏನು ಲಾಭ? ಎಷ್ಟಿದ್ದರೂ ಬೇರೆಯವರು ಬೇರೆಯವರೇ, ಅವರಿಗೆ ಇಷ್ಟ ಬಂದಂತೆ ಕೆಲಸ ಮಾಡ್ತಾರೆ. ಆದಾಗ್ಯೂ ಎಲ್ಲರಿಗೂ ಸದ್ಬುದ್ಧಿ ಬರಲಿ ಅಂತ ನಾವು ಪ್ರಾರ್ಥನೆ ಮಾಡಬಹುದಷ್ಟೇ. ಆದರೆ ಯಾರು ಆ ಸದ್ಬುದ್ಧಿಯನ್ನ ಸ್ವೀಕರಿಸ್ತಾರೋ ಇಲ್ಲವೋ ಅದರ ಮೇಲೆ ನಮಗೇನು ನಿಯಂತ್ರಣ ಇಲ್ಲ ಅಲ್ವಾ? ಜನರ ಬಳಿ ಅವರವರ ಬುದ್ಧಿ ಇದೆ, ಅವರವರ ಕೇಂದ್ರಗಳಿವೆ, ಅವರವರ ಯೋಜನೆಗಳಿವೆ. ಜನ ಅವರಿಗೆ ಇಷ್ಟ ಬಂದಂತೆ ನಡ್ಕೋತಾರೆ. ಪ್ರಶ್ನೆ ಏನಂದ್ರೆ, ನಮಗೆ ನಮ್ಮದೇ ರೀತಿಯಲ್ಲಿ ನಡೆಯೋಕೆ ಆಗದಷ್ಟು ನಮ್ಮ ಕಾಲುಗಳಲ್ಲಿ ಶಕ್ತಿ ಯಾಕಿಲ್ಲ? ಈಗ ತಾನೇ ಇಪ್ಪತ್ತಾರನೇ ತಾರೀಕು ನಮ್ಮ ಮಿಗ್ ಟ್ವೆಂಟಿ ಒನ್ ರಿಟೈರ್ ಆಗ್ತಿದೆ. ನಮಗೆ ನಲವತ್ತೆರಡು ಸ್ಕ್ವಾಡ್ರನ್ಸ್ ಮಂಜೂರಾಗಿದೆ. ನಮ್ಮ ಹತ್ತಿರ ಇರೋದು ಇಪ್ಪತ್ತೊಂಬತ್ತು. ಹೇಳಿ, ಯಾಕೆ ನಾವು ಸಿಕ್ಕಿ ಹಾಕಿಕೊಂಡಿದ್ದೀವಿ? ಮತ್ತು ಅದರ ರಿಪ್ಲೇಸ್ಮೆಂಟ್ ಅಂತ ಯಾವುದು ಪ್ರೊಡಕ್ಷನ್ ಆಗ್ತಿದೆಯೋ ಆ ತೇಜಸ್ ಎಂ ಕೆ ಒನ್ ಎ ಕೂಡ ಒಟ್ಟು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಗೆ ಮಾತ್ರ ತಯಾರಾಗತ್ತೆ. ನಮ್ಮ ಗಡಿಗಳಲ್ಲಿ ಪಾಕಿಸ್ತಾನದಿಂದ ದೊಡ್ಡ ಅಪಾಯವಿದೆ. ನಮ್ಮ ದೇಶ ಪಾಕಿಸ್ತಾನಕ್ಕಿಂತ ಜನಸಂಖ್ಯೆಯಲ್ಲಿ ಏಳು ಪಟ್ಟು ದೊಡ್ಡದಿದೆ ಮತ್ತು ಆರ್ಥಿಕತೆಯಲ್ಲಿ ಎಂಟು ಪಟ್ಟು ದೊಡ್ಡದಿದೆ. ಆದರೆ ಪಾಕಿಸ್ತಾನದ ಹತ್ತಿರ ಇಪ್ಪತ್ತಾರು ಸ್ಕ್ವಾಡ್ರನ್, ನಮ್ಮ ಹತ್ತಿರ ಇಪ್ಪತ್ತೊಂಬತ್ತು. ಇದು ಯಾವ ರೇಷಿಯೋ? ಅಲ್ಲಿ ಏಳು ಟೈಮ್ಸ್ ರೇಷಿಯೋ ಇದ್ರೆ ಇಲ್ಲಿ one is to one ratio ಇದೆ. ಇದು ಯಾಕೆ ಗೊತ್ತಾ? ನಮಗೆ ಎಂಜಿನ್ ಬೇಕಿರೋದು ಅಮೆರಿಕಾದಿಂದ. ನಾವು ಸ್ವದೇಶಿ ವಿಮಾನ ತಯಾರಿಸ್ತಾ ಇದ್ದೀವಿ ಅಂತೇನೋ ಹೇಳ್ತೀವಿ, ಆದರೆ ಅದರ ಇಂಜಿನ್ ನಮ್ಮದಲ್ಲ. ಈಗ ಒಂದ್ ವೇಳೆ ಅಮೆರಿಕ ನಿರ್ಬಂಧ ಹಾಕಿಬಿಟ್ಟರೆ ಮತ್ತು ಅವರು ನಮ್ಮ ಕೈ ತಿರುಚಿದ್ರೆ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧರಿರ್ತಾರೆ. ಅವರು ಇದನ್ನು ಕೂಡ ನಾವು ನಿಲ್ಲಿಸುತ್ತೇವೆ ಅಂತ ಹೇಳಬಹುದು. ಮೊದಲು ಅವರು ಗುಡ್ಸ್ ಮೇಲೆ ಟ್ಯಾರಿಫ್ ಹಾಕಿದ್ರು, ಈಗ ಅವರು ಸರ್ವಿಸಸ್ ಮೇಲೆ ಬರ್ತಿದ್ದಾರೆ. ಇನ್ಮುಂದೆ ಅವರು ಡಿಫೆನ್ಸ್ ಮೇಲೆ ಯಾಕೆ ಬರಬಾರದು? ಅವರಿಗೆ ನಮ್ಮ ಕೈ ತಿರುಚಬೇಕಾಗಿದೆ. ಕೈ ತಿರುಚೋಕೆ ಅವರು ಜಿ ಎಂಜಿನನ್ನ ಎಚ್ ಎಲ್ಗೆ ಸಪ್ಲೈ ಮಾಡಲ್ಲಂತ ಯಾಕೆ ಹೇಳಬಾರದು? ಇದನ್ನ ಯಾಕೆ ಮಾಡಬಾರದು? ಆಮೇಲೆ ನಾವು ಕಂಪ್ಲೇಂಟ್ ಹೇಳ್ತೀವಿ, ಅಯ್ಯೋ ಅಯ್ಯೋ ನಮ್ಮ ಮಿಗ್ ಕೂಡ ಹೋಯ್ತು, ತೇಜಸ್ ಕೂಡ ತಯಾರಾಗಲಿಲ್ಲ ಅಂತ. ಈ ಕಂಪ್ಲೇಂಟ್ ಏನಾದರೂ ಪ್ರಯೋಜನಕ್ಕೆ ಬರುತ್ತಾ? ಈ ಕಂಪ್ಲೇಂಟ್ನಿಂದ ಏನಾದರೂ ಆಗತ್ತಾ? ನೀವೇನೂ ಭಯಪಡಬೇಡಿ, ಇದೆಲ್ಲ ಹೆಚ್ಚು ದಿನ ನಡೆಯೋದಿಲ್ಲ. ಆರು ತಿಂಗಳು ಅಥವಾ ಒಂದು ವರ್ಷ, ಹೆಚ್ಚೆಂದರೆ ಮೂರು ವರ್ಷದಲ್ಲಿ ಇದೆಲ್ಲ ಆಗತ್ತೆ. ಗ್ರೀನ್ ಕಾರ್ಡ್ ಸಿಗತ್ತೆ, ಚಿಂತೆ ಬಿಡಿ. ನೀನು ಕೂಡ ಐ ಐ ಟಿಯಲ್ಲೇ ಓದಿದಲ್ವಾ? ನಮ್ಮ ದೇಶದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಪ್ರತಿಭಾಪಲಾಯನ ಅನಿವಾರ್ಯವಾಗಿ ಬಿಟ್ಟಿದೆ. ಮತ್ತೆ ಅವರಿಗೆ ಹೇಳ್ತೀವಿ ಇವರೆಲ್ಲ ಟ್ರೈಟರ್ಸ್ ಅಂತ, ಬ್ರೈನ್ ಡ್ರೈನ್ ಆಗ್ತಿದೆ ಅಂತ.
ಆದರೆ ಅವರು ಪಲಾಯನ ಮಾಡೋದಕ್ಕೆ ಕಾರಣವಾಗಿದ್ದಾದ್ರೂ ಏನು ಅನ್ನೋದನ್ನ ಮೊದಲು ಹೇಳಿ. ನಾನು ನಿಮ್ಮೊಂದಿಗಿದ್ದೇನೆ, ನೀವು ಚಿಂತೆ ಮಾಡಬೇಡಿ. ಅವರಿಗೆ ಯಾಕೆ ಅಲ್ಲಿ ಓಡಿ ಹೋಗೋ ಅನಿವಾರ್ಯತೆ ಬರುತ್ತೆ ಅಂತ ಹೇಳಿ. ಅವರು ಸುಮ್ಸುಮ್ನೆ ಯಾಕೆ ಅಲ್ಲಿ ಹೋಗಿ ಸುಖ ಪಡ್ತಾರೆ? ಅವರು H ಒನ್ ಬಿ ಎಷ್ಟು ಇಶ್ಯೂ ಮಾಡ್ತಾರೋ ಅದರಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ನಮ್ಮವರಿಗೆ ಯಾಕೆ ಬೇಕು? ನಮ್ಮವರೇ ಅಲ್ಲಿ ಯಾಕೆ ಹೆಚ್ಚು ಹೋಗ್ತಿದ್ದಾರೆ? ಯಾಕೆ? ಚೀನಾ ಕೂಡ ತನ್ನ ಜನ ಅಲ್ಲಿಗೆ ಹೋಗೋದನ್ನ ತಡೆದಿದೆ, ಗೊತ್ತಿದೆಯಲ್ವಾ? ಅವರು ಅಲ್ಲಿಂದ ಚೀನಾಗೆ ವಾಪಸ್ ಬರ್ತಿದ್ದಾರೆ. ಮತ್ತು ಕಳೆದ ಹತ್ತಿಪ್ಪತ್ತು ವರ್ಷಗಳಲ್ಲಿ ಯಾರು ಅಮೆರಿಕಾದಿಂದ ಕೆಲಸ ಮಾಡಿ ಚೀನಾಗೆ ವಾಪಸ್ ಬಂದಿದ್ದಾರೋ ಅವರು ಚೀನಾಗೆ ಬಹಳ ಕೊಡುಗೆ ನೀಡಿದ್ದಾರೆ. ಈಗ ಚೀನಾ ಯಾವೆಲ್ಲ ವಿಷಯಗಳಲ್ಲಿ ಕಟಿಂಗ್ ಎಡ್ಜ್ನಲ್ಲಿದೆಯೋ ಅದರಲ್ಲಿ ಆ ವೆಸ್ಟರ್ನ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಲ್ಯಾಬ್ಸ್ನಲ್ಲಿ ಕೆಲಸ ಮಾಡಿ ಬಂದಿರೋ ಚೀನಿಯರ ಕೊಡುಗೆ ಇದೆ. ಅದು ಎ ಐ ಕ್ಷೇತ್ರವಿರಬಹುದು, ಡಿಫೆನ್ಸ್ ಕ್ಷೇತ್ರವಿರಬಹುದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಕ್ಷೇತ್ರವಿರಬಹುದು. ನಮ್ಮಲ್ಲಿ ಪರಿಸ್ಥಿತಿ ಹೇಗಿದೆ ಅಂದರೆ ಹೇಗಾದ್ರೂ ಮಾಡಿ ಇಲ್ಲಿಂದ ಓಡಿ ಹೋಗೋಕೆ ಸಿದ್ಧರಾಗಿ ಕೂತಿದ್ದೀವಿ. ನಾವಿದನ್ನ ಹೇಗೆ ನೋಡ್ಬೇಕು? ನಮ್ಮಲ್ಲಿ ದೇಶಪ್ರೇಮ ಇಲ್ಲ ಅಂತಾನಾ? ಇಲ್ಲ, ಇನ್ನೇನೋ ವಿಷಯ ಬೇರೆ ಇದೆಯೋ? ಇಲ್ಲಿ ಒಬ್ಬ ಪ್ರತಿಭಾವಂತ ಯುವಕ ಇದ್ದಾನೆ. ಅವನು ಏನ್ತಾನೇ ಮಾಡ್ತಾನೆ ಹೇಳಿ? ಎಲ್ಲರೂ ಬರೀ ಪ್ರಜೆಗಳು. ಎಂಥ ಪ್ರಜೆಗಳಂದ್ರೆ ಕೈಯಲ್ಲಿ ಯಾವುದೇ ಶಕ್ತಿ ಇಲ್ಲ. ಹಾಗಾದ್ರೆ ಅವನು ಇಲ್ಲಿ ಇದ್ದು ಏನ್ತಾನೆ ಮಾಡ್ತಾನೆ? ಪ್ರಾಣ ಕೊಡ್ತಾನ? ಹಾಗಾಗಿ ಅವನು ಓಡಿ ಹೋಗ್ತಾನೆ. ತುಂಬಾ ಟ್ಯಾಲೆಂಟೆಡ್ ಇರಬಹುದವನು, ಆದರೆ ಅವನ ಟ್ಯಾಲೆಂಟ್ಗೆ ಇಲ್ಲಿ ಯಾವ ಬೆಲೆ ಇದೆ ಅಂತ ಹೇಳಿ? ಅವನಿಗೆ ದೇಶವನ್ನು ಬದಲಾಯಿಸುವ ಉತ್ಸಾಹ ಇರಬಹುದು. ಅವನು ಹೇಗ್ತಾನೆ ಬದಲಾಯಿಸ್ತಾನೆ? ಏನು ಮಾಡೋದು? ಚುನಾವಣೆಯಲ್ಲಿ ನಿಲ್ಬೇಕಾ? ನಮ್ಮಲ್ಲಿ ಚುನಾವಣೆ ಸ್ಪರ್ಧಿಸೋಕೆ ಹ್ಯೂಜ್ ಎಂಟ್ರಿ ಬ್ಯಾರಿಯರ್ ಇದೆ. ಒಂದು ಸೀಟಿಗೆ ಸ್ಪರ್ಧಿಸೋಕೆ ಬೇಕಾಗೋ ಆ ಕೋಟಿಗಟ್ಟಲೆ ದುಡ್ಡನ್ನು ಎಲ್ಲಿಂದ ತರೋದು? ಇಡೀ ಪೊಲಿಟಿಕಲ್ ಪಾರ್ಟಿ ಕಟ್ಟೋದಂತೂ ನೂರಾರು ಕೋಟಿಗಳ ವ್ಯವಹಾರ. ತನ್ನ ಒಂದು ಸೀಟಿಗೆ ಸ್ಪರ್ಧಿಸೋಕೆ ದುಡ್ಡು ಎಲ್ಲಿಂದ ತರ್ತಾನೆ? ಮತ್ತು ನಾಮಿನೇಷನ್ ಭರ್ತಿ ಮಾಡಿದ ತಕ್ಷಣ ಅವನ ಮನೆ ಮೇಲೆ ಕಲ್ಲು ಹೊಡೆದು ಬೆಂಕಿ ಹಚ್ಚಿದ್ರೂ ಹಚ್ಚಬಹುದು. ಬದಲಾವಣೆ ತರಬೇಕು ಅಂತ ಬಯಸಿದವರು ಏನ್ ಮಾಡ್ತಾರೆ? ಯುವಕರಲ್ಲಿ ತುಂಬಾ ಉತ್ಸಾಹವಿರುತ್ತೆ, ಇದನ್ನ ಬದಲಾಯಿಸಬೇಕು, ಅದನ್ನ ಬದಲಾಯಿಸಬೇಕು ಅಂತ. ಅವರ ಕಣ್ಣಲ್ಲಿ ತುಂಬಾ ಕನಸುಗಳಿರತ್ವೆ. ಅವರು ಹೇಗೆ ಬದಲಾಯಿಸಬೇಕು? ದಾರಿ ಏನು? ಒಬ್ಬ ಯುವಕನಿಗೆ ದಾರಿ ಏನಿದೆ ಹೇಳಿ? ದಾರಿ ಇದೆಯಾ? ಯಾವಾಗ ಇಲ್ಲಿ ಯಾವುದೇ ದಾರಿ ಇಲ್ಲ ಅನ್ನೋದನ್ನ ನೋಡ್ತಾನೋ ಆಗ ಹೊರದೇಶಕ್ಕೆ ಓಡ್ತಾನೆ. ಹೌದು, cutting edge high tech professional education ಪಡೆದಿರಬಹುದು. ಅವನು ಅದನ್ನ ಎಲ್ಲಿ ಬಳಸೋದು? ಏನು ಉಪಯೋಗ? ಅವನ ಜ್ಞಾನ ಮತ್ತು ನಾಲೆಜ್ ಉಪಯೋಗ ಆಗಬೇಕಾದ್ರೆ ಇಲ್ಲಿ ಇಂಡಸ್ಟ್ರಿಗಳೇ ಇಲ್ಲ. ನೀವು ಐಐಟಿಯಿಂದ ಮೆಕ್ಯಾನಿಕಲ್, ಕೆಮಿಕಲ್ ಏನೋ ಒಂದು ಮಾಡಿ ಹೊರಗೆ ಬಂದಿದ್ದೀರಿ. ನೀವು ಏನು ಕಲಿತಿದ್ದೀರೋ ಅದನ್ನ ಇಂಡಿಯಾದಲ್ಲಿ ಬಳಸೋದು ಕಷ್ಟ. ಇಲ್ಲಿ ಅಷ್ಟೊಂದು ಅವಶ್ಯಕತೆ ಮತ್ತು ವೇಕೆನ್ಸಿಗಳೇ ಇಲ್ಲ. ಹಾಗಾಗಿ ಅವನು ಹೊರಗೆ ಹೋಗ್ತಾನೆ. ಮತ್ತು ನೀವು ಹೇಳ್ತೀರಿ, ಇಲ್ಲ ಇಲ್ಲ, ಅವನು ತನ್ನದೇ ಏನನ್ನಾದರೂ ಶುರು ಮಾಡಬೇಕು ಅಂತ. ತನ್ನದೇ ಏನೋ ಒಂದು ಶುರು ಮಾಡೋಕೆ is of doing business ಇಂಡಿಯಾದಲ್ಲಿ ಎಷ್ಟಿದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ?
Ease of doing business ಇಂಡೆಕ್ಸ್ನಲ್ಲಿ ಇಂಡಿಯಾ ಎಲ್ಲಿದೆ ಅಂತ ಗೊತ್ತಿದೆಯಲ್ವಾ? ಅವನು ತನ್ನದೇ ಆದ ಏನೋ ಒಂದು ಶುರು ಮಾಡಿದ್ರು ಇಲ್ಲಿ ಅದು ತುಂಬಾ ನಷ್ಟದ ವ್ಯವಹಾರವಾಗಿ ಬಿಡುತ್ತೆ. ಎಲ್ಲರೂ ಹಾರಾಡ್ಕೊಂಡು ಹೊರಗೆ ಹೋಗ್ತಾರೆ. ನಮಗೂ ಈ ವಿಷಯ ಗೊತ್ತು, ಭಾರತೀಯ ಯುವ ಟ್ಯಾಲೆಂಟ್ ಅಸಹಾಯಕ ಅನ್ನೋದು. ಅದಕ್ಕಾಗಿಯೇ ಟ್ರಂಪ್ ನಮ್ಮ ಕೈ ತಿರುಗ್ತಾ ಇದ್ದಾನೆ. ಇಲ್ಲಿಯ ಯುವಕ ಅಸಹಾಯಕ ಅಂತ ಅವನಿಗೆ ಗೊತ್ತಿದೆ. ಬೇರೆ ಏನ್ ಮಾಡ್ತಾನೆ? ಬಂದ್ರೆ ಅಮೆರಿಕಾಗೆ ಬರಬೇಕಾಗತ್ತೆ. ಅಪವಾದಗಳಿರಬಹುದು, ನೀವು ಇಂಡಿಯನ್ ಸ್ಟಾರ್ಟ್ಅಪ್ಸ್ ಇವೆ ಅಂತ ಖಂಡಿತ ಹೇಳಬಹುದು. ನನಗೂ ಎಲ್ಲ ಗೊತ್ತಿದೆ, ಆದರೂ ಹೇಳ್ತಾ ಇದ್ದೀನಿ, ಅದೆಲ್ಲ ತುಂಬಾ ಚಿಕ್ಕದು. ಅದು ಇಂಡಿಯನ್ ಟ್ಯಾಲೆಂಟ್ ಅನ್ನು ಅಬ್ಸಾರ್ಬ್ ಮಾಡುವಷ್ಟು ದೊಡ್ಡದಲ್ಲ. ಮತ್ತು ಚಿಕ್ಕದು ಹೌದು, ಲೋ ವ್ಯಾಲ್ಯೂ ಆಡೆಡ್ ಕೂಡ ಹೌದು. ನಾವು ಯಾವ ಸ್ಟಾರ್ಟ್ಅಪ್ಸ್ ಬಗ್ಗೆ ಮಾತಾಡ್ತಿದ್ದೀವಿ? ಈ ಫುಡ್ ಡೆಲಿವರಿ ಆಪ್ಸ್. ಇದರಲ್ಲಿ ಹೈಟೆಕ್ ಅನ್ನೋದು ಇದೆಯೇ? ಹಾಗನಿಸತ್ತಾ? ಹೌದು, ಸರಿ, ಐಪಿಒ ಬರಬಹುದು. ಆದರೆ ಐಪಿಒ ಬಂದಿದ್ದರಿಂದ ನನಗೆ ಟೆಕ್ನಾಲಜಿ ಇಷ್ಟ ಅಂತ ಯೋಚಿಸೋ ಮನುಷ್ಯನ ಹಸಿವು ನೀಗುವುದಿಲ್ಲ ಅಲ್ವಾ? ಕೊನೆಗೆ ಇದೆಲ್ಲ ಏನು? ನಿಮ್ಮ ಮನೆ ಬಾಗಿಲಿಗೆ ಶೂ ಡೆಲಿವರ್ ಮಾಡ್ತಾರೆ, ಊಟ ಡೆಲಿವರ್ ಮಾಡ್ತಾರೆ, ತಿಂಡಿ ಡೆಲಿವರ್ ಮಾಡ್ತಾರೆ. ಈ ತರಹದ ಕೆಲಸಗಳು ನಡೆದಿರೋದು ಟೆಕ್ನಾಲಜಿಯ ಹೆಸರಿನಲ್ಲಿ. ಒಬ್ಬ ಕಂಪ್ಯೂಟರ್ ಇಂಜಿನಿಯರ್ಗೆ ಎಐನಲ್ಲಿ ಕೆಲಸ ಮಾಡಬೇಕಾಗಿದೆ, ಏನ್ ಮಾಡಬೇಕು? ಅಲ್ಲಿ ಓಪನ್ ಎಐ ಇದೆ, ಚೀನಾದಲ್ಲಿ ಡೀಪ್ ಸೀಕ್ ಇದೆ. ಇಲ್ಲಿ ನಮ್ಮ ಭಾರತದಲ್ಲಿ ಅವನು ಏನ್ ಮಾಡಕ್ಕಾಗತ್ತೆ ಹೇಳಿ? ಎಐನಲ್ಲಿ ಕೆಲಸ ಮಾಡಬೇಕಾದ್ರೆ ಭಾರತದಲ್ಲಿ ಇದ್ದುಕೊಂಡು ಏನು ಮಾಡಬೇಕವನು? ಮತ್ತು ಈ ವಿಷಯ ಇಡೀ ಜಗತ್ತಿಗೆ ಗೊತ್ತಿದೆ, ಜಗತ್ತಿಗೆ ಗೊತ್ತಿದೆ. ಈಗ ಅವರು ಇನ್ನೊಂದು ಕೆಲಸ ಮಾಡ್ತಿದ್ದಾರೆ, ಇಂಡಿಯನ್ ಟ್ಯಾಲೆಂಟ್ ಅನ್ನ ಅಟ್ರಾಕ್ಟ್ ಮಾಡೋಕೆ. ಈಗ ಒಂದು ಯುಗ ಬರಲಿದೆ, ಇದರಲ್ಲಿ ಇಡೀ ಜಗತ್ತಿಗೆ ಗೊತ್ತಾಗಲಿದೆ ಯಾರು ನಿಜವಾಗಲೂ ಪ್ರತಿಭೆಯ ಧಣಿಗಳು, ಟಾಪ್ ಪಾಯಿಂಟ್ ಒನ್ ಪರ್ಸೆಂಟೈಲ್ ಇರ್ತಾರೋ ಅಂಥವರಿಗೆ ಭಾರತದಲ್ಲಿ ಯಾವುದೇ ಕೆಲಸ ಇಲ್ಲ ಅಂತ. ಹಾಗಾಗಿ ಅವರನ್ನ ಅಟ್ರಾಕ್ಟ್ ಮಾಡೋಕೆ ಬೇರೆ ಬೇರೆ ರೀತಿಯ ಸ್ಕೀಮ್ಗಳನ್ನ ಹೊರಗೆ ತರ್ತಿದ್ದಾರೆ ಮತ್ತು ಇನ್ನೂ ಜಾಸ್ತಿ ಹೊರಗೆ ತರ್ತಾರೆ. ಗೋಲ್ಡನ್ ವೀಸಾ ಆಫರ್ ಮಾಡ್ತಾರೆ. ಯಾರು ಇಲ್ಲಿನ ಕ್ರೀಮನ್ನು ತಮ್ಮಲ್ಲಿಗೆ ತೆಗೆದುಕೊಳ್ತಾರೋ ಅಂಥ ದೇಶಗಳ ನಡುವೆ ಮುಂದೆ ಪೈಪೋಟಿ ಶುರುವಾಗಲಿದೆ. ಅವರಂತಾರೆ, ಇಲ್ಲಿ ಕೆಳಮಟ್ಟದಲ್ಲಿರೋ ಜನ ಇದ್ದಾರಲ್ಲ, ಅವರು ಇಲ್ಲಿಯೇ ಓದಲಿ ಮತ್ತು ಕೊಳೆತು ಹೋಗಲಿ, ಇಲ್ಲಿರೋ ಒಳ್ಳೆ ಜನರನ್ನ ತಮ್ಮ ದೇಶಗಳಿಗೆ ಎಳೆದುಕೊಂಡು ಬಿಡ್ತಾರೆ. ನೀವು ಎರಡು ವಿಷಯಗಳನ್ನ ನೋಡ್ತೀರಿ. ಒಂದು ಕಡೆ ಇಮಿಗ್ರೇಷನ್ನ ರೆಗ್ಯುಲೇಷನ್ಗಳು ಸಾಮಾನ್ಯ ಜನರಿಗೆ ಇನ್ನಷ್ಟು ಬಿಗಿಯಾಗತ್ತೆ, ಸಾಧಾರಣ ಜನರಿಗೆ. ಇನ್ನೊಂದು ಕಡೆ ನೀವು ನೋಡ್ತೀರಿ, ಟಾಪ್ ಟ್ಯಾಲೆಂಟ್ಗೆ ಇನ್ನೂ ಹೆಚ್ಚಿನ ಆಹ್ವಾನ ನೀಡಲಾಗತ್ತೆ, ನಮ್ಮಲ್ಲಿಗೆ ಬನ್ನಿ, ನಿಮ್ಮ ದೇಶದಲ್ಲಿ ಹೇಗೂ ನಿಮಗಾಗಿ ಏನೂ ಇಲ್ಲಂತ.
ಒಟ್ಟಿನಲ್ಲಿ ಮೂಡಿ ಬರುತ್ತಿರುವ ಚಿತ್ರಣ ಏನೆಂದ್ರೆ, India will become the backyard of the world. ಯಾರು ಒಳ್ಳೆ ಜನ ಇರ್ತಾರೋ ಅವರೆಲ್ಲರೂ ಹೋಗಿರ್ತಾರೆ. ಇಲ್ಲಿ ಉಳಿದವರು ಗ್ಯಾಸ್ ಚೇಂಬರ್ ತರಹದ ಪರಿಸ್ಥಿತಿಯಲ್ಲಿ ಇರ್ತಾರೆ ಮತ್ತು ಲೋ ವ್ಯಾಲ್ಯೂ ಆಡೆಡ್ ಕೆಲಸಗಳನ್ನ ಮಾಡ್ತಿರ್ತಾರೆ. ಜಗತ್ತು ತನ್ನ ಅತ್ಯಂತ ಕೆಳಮಟ್ಟದ ಕೆಲಸಗಳನ್ನ ಭಾರತಕ್ಕೆ ಔಟ್ಸೋರ್ಸ್ ಮಾಡುತ್ತೆ. ಅದೇ ಇಲ್ಲಿ ನಡೀತಾ ಇರತ್ತೆ ಮತ್ತು ಅದೇ ನಮ್ಮ ಪ್ರಗತಿ ಅನ್ನಿಸಿಕೊಳ್ಳತ್ತೆ. ಚಿಂತೆ ಮಾಡಬೇಡಿ, ಈ H ಒನ್ ಬಿ ಸಮಸ್ಯೆಗಳು ಹೆಚ್ಚು ದಿನ ಇರೋದಿಲ್ಲ ಮತ್ತು ಟೆಸ್ಲಾ ಅಥವಾ ಆಪಲ್ ಕಂಪನಿಗಳು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡದೇ ಇರೋಕ್ಕಾಗಲ್ಲ. ಟ್ರಂಪ್ ಅವರನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ. ಕಾರಣ ತುಂಬಾ ಸರಳ. ಯುಎಸ್ನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಬಹಳ ದುಬಾರಿ ಆಗತ್ತೆ, ಯಾಕಂದ್ರೆ ಅಲ್ಲಿ ಜನರಿಗೆ ಉತ್ತಮ ಸಂಬಳ ಸಿಗತ್ತೆ. ಹಾಗಾಗಿ ಪ್ರಾಡಕ್ಟ್ಗಳು ಅಲ್ಲಿ ದುಬಾರಿಯಾಗಿ ತಯಾರಾಗತ್ವೆ. ಎಲ್ಲ ಚೀಪ್ ಕೆಲಸಗಳು ಇಲ್ಲೇ ಬರುತ್ತೆ, ಚಿಂತೆ ಮಾಡಬೇಡಿ. ಚೀನಾ ಕೂಡ ಈಗ ಅಷ್ಟೊಂದು ಅಗ್ಗವಾಗಿಲ್ಲ, ಯಾಕಂದ್ರೆ ಅಲ್ಲಿಯೂ ಈಗ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಚ್ಚಾಗಿದೆ. ಆದರೆ ಚೀಪ್ ಆಟ ಆಡ್ತಿದ್ದಾರಲ್ಲ, ಅದರಲ್ಲಿ ಕೂಡ ನಮ್ಮನ್ನ ಸೋಲಿಸಿದ್ದು ಯಾರು ಗೊತ್ತಾ? ವಿಯೆಟ್ನಾಂ ಮತ್ತು ಬಾಂಗ್ಲಾದೇಶ್. ದುಬಾರಿ ಆಟವನ್ನು ನಾವು ಆಡಲೇ ಇಲ್ಲ. ಅಗ್ಗದ ಆಟದಲ್ಲಿಯೂ ಕೂಡ ವಿಯೆಟ್ನಾಂ ಮತ್ತು ಬಾಂಗ್ಲಾದೇಶ ನಮ್ಮನ್ನು ಸೋಲಿಸಿದ್ದು. ನಮ್ಮ ಎಕ್ಸ್ಪೋರ್ಟ್ಗಳ ಮೇಲೆ ಇಷ್ಟೊಂದು ಇಪ್ಪತ್ತೈದರಿಂದ ಐವತ್ತು ಶೇಕಡ ಟ್ಯಾರಿಫ್ ಯಾಕೆ ಹಾಕೋದಕ್ಕೆ ಸಾಧ್ಯವಾಯಿತು? ಯಾಕಂದ್ರೆ ನಮ್ಮ ಎಕ್ಸ್ಪೋರ್ಟ್ಗಳಲ್ಲಿ ಯಾವುದೇ ಯುನೀಕ್ನೆಸ್ ಇಲ್ಲ, ಎಲ್ಲವೂ ರಿಪ್ಲೇಸಬಲ್ ಆಗಿದೆ. ಉದಾಹರಣೆಗೆ ಟೆಕ್ಸ್ಟೈಲ್ಸ್ ತೆಗೆದುಕೊಳ್ಳಿ. ನೀವೇನು ಟೆಕ್ಸ್ಟೈಲ್ಸ್ ಕಳಿಸ್ತಾ ಇದ್ದೀರೋ ಅದನ್ನೇ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶವು ಕಳಿಸ್ತಾ ಇವೆ. ಚೀನಾ ಕೂಡ ಅದನ್ನೇ ಕಳಿಸ್ತಾ ಇದೆ. ಹಾಗಾಗಿ ಅವರು ಟ್ಯಾರಿಫ್ ಹಾಕಿದ್ರೂ ಸಹ ಅದರಿಂದ ಅಮೆರಿಕನ್ ಕಸ್ಟಮರ್ಗೆ ಯಾವುದೇ ನಷ್ಟ ಆಗಿಲ್ಲ. ಇವತ್ತಿನವರೆಗೆ ಅವನಿಗೆ ನಿಮ್ಮ ಬ್ರ್ಯಾಂಡ್ ಸಿಕ್ತಿತ್ತು, ನಾಳೆ ಅವನಿಗೆ ಬಾಂಗ್ಲಾದೇಶಿ ಬ್ರ್ಯಾಂಡ್ ಸಿಗತ್ತೆ, ಬಹುತೇಕ ಅಷ್ಟೇ ಬೆಲೆಗೆ. ಒಟ್ಟಿನಲ್ಲಿ ಸ್ವಂತ ಸಾಮರ್ಥ್ಯವನ್ನು ಹೊರತುಪಡಿಸಿ ಇನ್ಯಾವುದೇ ಬೇರೆ ಪರ್ಯಾಯ ಇರಲಾರದು. ಆದರೆ ಬೇರೆಯವರ ಮೇಲೆ ಅವಲಂಬಿತರಾಗಿರುವ ಸಂಸ್ಕೃತಿಯೇ ರೂಢಿಯಾಗಿ ಬಿಟ್ಟಾಗ ತಮ್ಮ ಸ್ವಂತ ಬಲದ ಮೇಲೆ ಜೀವನ ನಡೆಸಬೇಕು ಅನ್ನೋ ಭಾವನೆಯೇ ಮೂಡೋದಿಲ್ಲ. ಮತ್ತು ವೈಯಕ್ತಿಕ ಜೀವನವೇ ಸ್ವಂತ ಬಲದ ಮೇಲೆ ನಡೆಯದಿದ್ದಾಗ ರಾಷ್ಟ್ರೀಯ ಜೀವನವೂ ಕೂಡ ಸ್ವಂತ ಬಲದ ಮೇಲೆ ಇರೋದಿಲ್ಲ. ರಾಷ್ಟ್ರೀಯ ಜೀವನವೂ ಕೂಡ ಪರಾವಲಂಬಿ ಆಗತ್ತೆ. ಇಲ್ಲಿನ ವ್ಯಕ್ತಿಗೆ ಬೇರೆಯವರ ಮೇಲೆ ಅವಲಂಬಿತವಾಗಿ ಬದುಕೋಕೆ ಯಾವುದೇ ನಾಚಿಕೆಯೂ ಆಗೋದಿಲ್ಲ.
ಯಾವಾಗ ನಾವು ನಮ್ಮ ಧರ್ಮದಲ್ಲಿ ಸರ್ವಶಕ್ತಿಶಾಲಿಯಾದ ಸತ್ತೆ ನಮ್ಮೊಳಗೆ ಇಲ್ಲ ಅಂತ ಒಪ್ಪಿಕೊಂಡು ಬಿಟ್ಟಿದ್ದೆವು, ಆಗಿನಿಂದ ನಾವು ಎಲ್ಲ ರೀತಿಯಲ್ಲಿ ಎಲ್ಲ ಯಜಮಾನರ ದಯ ಮೇಲೆ ಬದುಕಬೇಕಾಗಿ ಬಂದಿದೆ. ಅದೇ ವಿಷಯ ನಮ್ಮ ಧಾರ್ಮಿಕ ಜೀವನದಲ್ಲಿ, ವೈಯಕ್ತಿಕ ಜೀವನದಲ್ಲಿ, ಆಮೇಲೆ ಸಾಮಾಜಿಕ ಜೀವನದಲ್ಲೂ ಕಾಣಿಸತ್ತೆ ಮತ್ತು ನಂತರ ರಾಷ್ಟ್ರೀಯ ಜೀವನದಲ್ಲೂ ಅದು ಕಾಣಿಸತ್ತೆ. ಅಸಹಾಯಕತೆ, ಗುಲಾಮಿತನ, ಪರಾವಲಂಬನೆ ಇವೆಲ್ಲ ನಮ್ಮಲ್ಲಿ ಆಳವಾಗಿ ಬೇರೂರಿ ಬಿಟ್ಟಿವೆ ಮತ್ತು ನಾವು ತುಂಬಾ ರಿಸ್ಕ್ ತಗೊಳ್ಳಲ್ಲ. ಮುಂದೆ ಹೋಗೋಕೆ ಅಪಾಯಗಳನ್ನ ಎದುರಿಸಬೇಕು. ಅಪಾಯಗಳನ್ನ ಎದುರಿಸೋಕೆ ಹಿಂಜರಿತೀವಿ. ಸೇಫ್ ಆಗಿ ಆಡಪ್ಪ, ಮಿಡಲ್ ಆಫ್ the road ನಡಿ ಮಗು. ಎಲ್ಲ ಅಪ್ಪ ಅಮ್ಮಂದಿರು ತಮ್ಮ ಮಕ್ಕಳಿಗೆ ಇದನ್ನೇ ಹೇಳ್ತಾರೆ, ಮಗು ನಿನಗೊಂದು ಒಳ್ಳೆಯ ಜಾಬ್ ಸಿಗಲಿ, ಯಾವುದೋ ದೊಡ್ಡ ಬ್ರ್ಯಾಂಡ್ನಲ್ಲಿ ನಿನಗೆ ಜಾಬ್ ಸಿಕ್ತಾ? ಸಿಕ್ಕಿಲ್ವಾ? ಮಗು ನೀನು ಚೆನ್ನಾಗಿ ಎಜುಕೇಶನ್ ಪಡೆದುಕೋ, ನಿನಗೆ ಒಳ್ಳೆಯ ಬ್ರ್ಯಾಂಡ್ನಲ್ಲಿ ಜಾಬ್ ಸಿಗ್ಲಿ, ನೀನು ಯು ಎಸ್ನಲ್ಲಿ ಸೆಟ್ಲ್ ಆಗಿಬಿಡು ಮಗ. ಹೀಗಾದ್ರೆ ಯಾವ ಇನ್ನೋವೇಷನ್, ಯಾವ ಕ್ರಿಯೇಟಿವಿಟಿ ಬರೋಕ್ ಸಾಧ್ಯ ಅಥವಾ ಸಾಧ್ಯವಿದೆಯೋ? ಇವರು ತೆಗೆದುಕೊಳ್ಳೋ ರಿಸ್ಕ್ ಯಾವುದು ಗೊತ್ತಾ? ಒಳ್ಳೆ ಮಗುವಾಗಿ ತಲೆ ಬಾಚ್ಕೊಳ್ಳೋದು ಹೀಗೆ. Yes yes I will be a good citizen of the United States of America. ಮತ್ತಿನ್ನೇನು? ಇದೇ ಅಪ್ಪ ಅಮ್ಮಂದಿರ ಅಲ್ಟಿಮೇಟ್ ಡ್ರೀಮ್ ಅಲ್ವಾ? ಮತ್ತೇನು? ಇಲ್ಲಿ ಯಾವ ಅಪ್ಪ ಅಮ್ಮ ನನ್ನ ಮನೆಯಲ್ಲಿ ಕ್ರಾಂತಿಕಾರಿ ಹುಟ್ಟಲಿ ಅಂತ ಇಚ್ಛೆ ಪಡ್ತಿದ್ದಾರೆ? ಬೇರೆ ಏನಾದರೂ ಮಾಡಿ ತೋರಿಸಲಿ ಅನ್ನೋವಂಥವ್ರು ಯಾರಿದ್ದಾರೆ? ಎಲ್ಲರಿಗೂ ಇದೆ. ಇಲ್ಲ ಮಗ, ನೀನು ಸೇಫ್ ಆಟ ಆಡು, ಮೊದಲು ನಿನ್ನ ಫ್ಯೂಚರ್ ಸೆಕ್ಯೂರ್ ಮಾಡಿಕೋ ಮಗನೇ. ಮತ್ತು ಬೇಗ ನೋಡಿ, ಜಾತಕ ಹೊಂದಿಸಿ, ಗೋತ್ರ ಹೊಂದಿಸಿ. She is a very dainty girl. B A English honours. ಮಮ್ಮಿಗೆ ಇಂಗ್ಲಿಷ್ ಬರಲ್ಲ, ಅವಳ ಬೈಗುಳ ಅರ್ಥವಾಗಲ್ಲ, ಚೆನ್ನಾಗಿರುತ್ತೆ. ಜಗತ್ತು ನಮ್ಮ ಮೇಲೆ ಬಲಪ್ರಯೋಗ ಯಾಕೆ ಮಾಡ್ತಾ ಇದೆ ಅಂತ ನನಗೆ ಆಶ್ಚರ್ಯವಾಗತ್ತೆ. ಸಣ್ಣ ಪುಟ್ಟ ದೇಶಗಳು ನಮ್ಮ ಮೇಲೆ ಯಾಕೆ ಕಣ್ಹಾಕ್ತಾವೆ ಅಂತಾನೂ ಆಶ್ಚರ್ಯವಾಗತ್ತೆ. ಯಾಕಂದ್ರೆ ನಮ್ಮ ವೈಯಕ್ತಿಕ ಜೀವನವೇ ಗೊಂದಲದಲ್ಲಿದೆ. ರಾಷ್ಟ್ರ ಅನ್ನೋದು ಒಂದು ಅಬ್ಸ್ಟ್ರಾಕ್ಷನ್ ಅಲ್ವಾ? ರಿಯಾಲಿಟಿ ಇರೋದು ವ್ಯಕ್ತಿಯಲ್ಲಿ. ವ್ಯಕ್ತಿಯೇ ಗೊಂದಲದಲ್ಲಿದ್ದಾಗ ರಾಷ್ಟ್ರ ಹೇಗೆ ಸರಿಯಾಗತ್ತೆ? ನಮ್ಮ ಸಂಸ್ಕೃತಿಯನ್ನ ವಿಕೃತಗೊಳಿಸಿದ ನಮ್ಮ ತುಂಬಾ ಹಳೆಯ ನಂಬಿಕೆಗಳಿಂದಲೇ ವ್ಯಕ್ತಿ ಗೊಂದಲದಲ್ಲಿರೋ ಹಾಗೆ ಮಾಡಲಾಗಿದೆ.
ಆ ಸಂಸ್ಕೃತಿಗೆ ಧರ್ಮದ ಹೆಸರು ಕೊಟ್ವಿ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಎಲ್ಲಿವರೆಗೂ ಸರಿಯಾಗುವುದಿಲ್ಲವೋ, ಅವುಗಳಿಗೆ ದರ್ಶನದ ಆಧಾರವನ್ನ ಎಲ್ಲಿವರೆಗೆ ನೀಡುವುದಿಲ್ಲವೋ, ಅಲ್ಲಿಯವರೆಗೂ ಭಾರತ ಸಶಕ್ತವಾಗೋದು ಅಸಾಧ್ಯ. ಇವತ್ತು ಟ್ರಂಪ್, ನಾಳೆ ಇನ್ಯಾರು? ಚೀನಾ ಕೂಡ ಏರಿ ಬಂದಿತ್ತು. ಈಗ ಟ್ರಂಪ್ ಬಂದಿರೋದ್ರಿಂದ ನಾವು ಚೀನಾ ಜೊತೆ ಸ್ನೇಹ ಮಾಡ್ತಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಚೀನಾ ಮತ್ತೆ ಆಕ್ರಮಣ ಮಾಡತ್ತೆ. ಮತ್ತು ನಮಗೆ ಚೀನಾ ಜೊತೆ ಮೈತ್ರಿ ಯಾವಾಗ ಮಾಡಬೇಕಾಗಿ ಬರ್ತಿದೆ ಗೊತ್ತಾ? ಆಪರೇಷನ್ ಸಿಂಧೂರ್ ನಡೆದಿದ್ದು ಸಂಪೂರ್ಣ ಪಾಕಿಸ್ತಾನದ ಕೃತ್ಯ ಅಲ್ಲ, ಅದರಲ್ಲಿ ಚೀನಾದ ಕೈವಾಡವಿತ್ತು ಅಂತ ನಮಗೆ ಈಗಷ್ಟೇ ಗೊತ್ತಾಗಿದೆ. ಇದಾಗಿ ಕೆಲವೇ ತಿಂಗಳುಗಳಲ್ಲಿ ನಾವು ಹೋಗಿ ಚೀನಾ ಜೊತೆ ಕೈಜೋಡಿಸಬೇಕಾಗಿದೆ. ಯಾಕೆ? ಯಾಕಂದ್ರೆ ನಮ್ಮ ಬಳಿ ಸ್ವಂತ ಶಕ್ತಿ ಇಲ್ಲ. ಭಾರತೀಯನೇ ಸರಿ ಇಲ್ಲ, ಭಾರತ ಹೇಗೆ ಸರಿಯಾಗತ್ತೆ?